ಒಂದಾನೊಂದು ಕಾಲದಲ್ಲಿ ನಂದಗಿರಿ ಎಂಬ ಸ್ಥಳವಿತ್ತು. ಈ ಸ್ಥಳದಲ್ಲಿ ನಂದರಾಯ ಎಂಬ ರಾಜನು ಆಳುತ್ತಿದ್ದನು. ಈತನು ದುಷ್ಟನು, ಪ್ರಜಾಪೀಡಿತನೂ ಆಗಿದ್ದನು. ಒಮ್ಮೆ devanga ವಂಶದ ರಂಗದಾಸನು ಒಂದು ವಸ್ತ್ರವನ್ನು ನೇಯ್ದು ತಿರುಪತಿ ತಿಮ್ಮಪ್ಪನಿಗೆ ಅದನ್ನು ಅರ್ಪಿಸುವ ಹರಕೆ ಹೊತ್ತಿರುತ್ತಾನೆ. ತಾನು ನೇಯ್ದ ಇತರ ವಸ್ತ್ರಗಳನ್ನು ಮಾರುತ್ತಾ ನಂದರಾಯನ ಆಸ್ಥಾನಕ್ಕೂ ಬರುತ್ತಾನೆ. ನಂದರಾಯನು ಹರಕೆಗಾಗಿ ನೇಯ್ದ ವಸ್ತ್ರವನ್ನು ಕಂಡು ಆಕರ್ಷಿತನಾಗಿ ಆ ವಸ್ತ್ರವನ್ನು ಬಲವಂತವಾಗಿ ಪಡೆದು ಚರ್ಮದಿಂದ ಮುದ್ರಿಸಿದ ನಾಣ್ಯಗಳನ್ನು ಕೊಟ್ಟು ದೂಡುತ್ತಾನೆ. ವಿಧಿಯಿಲ್ಲದೆ ರಂಗದಾಸ ಅರಮನೆಯಿಂದ ಹೊರ ನಡೆದು ಕಷ್ಟದಿಂದ ಯಾತ್ರೆ ಹೊರಟು ತಿರುಪತಿಯನ್ನು ಸೇರಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಾನೆ. ನಂದರಾಜನು ನೀಡಿದ್ದು ಚರ್ಮದ ನಾಣ್ಯಗಳೆಂದು ತಿಳಿಯದೆ ರಂಗದಾಸ ತಿಮ್ಮಪ್ಪನ ಹುಂಡಿಗೆ ಅರ್ಪಿಸುತ್ತಾನೆ. ಆಗ ಶ್ರೀ ಸ್ವಾಮಿ ಕೋಪಗೊಂಡು ನರಸಿಂಹನ ಅವತಾರ ತಾಳಿ ರಂಗದಾಸನ ಹರಕೆಗೆ ಭಂಗ ತಂದ ನಂದರಾಜನನ್ನು ದಹಿಸಲು ತಿರುಪತಿಯಿಂದ ಕೃಷ್ಣಾಚಲಕ್ಕೆ ಬರುತ್ತಾನೆ. ಕೃಷ್ಣಾಚಲದಿಂದ ಎದುರಿನಲ್ಲಿಯೇ ಕಾಣುವ ನಂದನಗರಿಯನ್ನು ತನ್ನ ತೀಕ್ಷ್ಣ ದೃಷ್ಟಿಯಿಂದ ನೋಡುತ್ತಾನೆ. ಸ್ವಾಮಿಯ ನೋಟಕ್ಕೆ ಇಡೀ ನಂದನಗರಿಯು ಕ್ಷಣ ಮಾತ್ರದಲ್ಲಿ ಬೆಂಕಿಯಲ್ಲಿ ಧ್ವಂಸವಾಗುತ್ತದೆ. ಅದೇ ನಗರದಲ್ಲಿದ್ದ ಓರ್ವ ಬಾಣಂತಿ ಅಗ್ನಿ ಪ್ರಳಯವನ್ನು ಕಂಡು ನಂದನನ್ನು ಕೊಂದು ಕಂದನನ್ನು ರಕ್ಷಿಸು ಎನ್ನುತ್ತಾ ಕೃಷ್ಣಾಚಲಕ್ಕೆ ಅಭಿಮುಖವಾಗಿ ಆರತಿ ಎತ್ತಿ ಬೆಳಗುತ್ತಾಳೆ. ಆ ಭಕ್ತೆಯ ಭಕ್ತಿಗೆ ಸಿಲುಕಿ ಉಗ್ರಮೂರ್ತಿಯಾಗಿದ್ದ ಸ್ವಾಮಿಯು ಶಾಂತಮೂರ್ತಿಯಾಗುತ್ತಾನೆ. ಆಗ ಉರಿಯುತ್ತಿದ್ದ ನಂದನಗರಿ ತಕ್ಷಣ ತಣ್ಣಗಾಗುತ್ತದೆ. ನಂದರಾಜನು ಮಾತ್ರ ತನ್ನ ಅರಮನೆಯೊಂದಿಗೆ ನಿರ್ನಾಮವಾಗುತ್ತಾನೆ. ನಂತರ ಶ್ರೀ ಸ್ವಾಮಿ ಶ್ರೀನಿವಾಸನ ಅವತಾರದಲ್ಲಿ ಕೃಷ್ಣಾಚಲದಿಂದ ಬಂದು ನಂದನಗರಿಯ ಕೆರೆಯ ಹೊರಭಾಗದಲ್ಲಿದ್ದ ಒಂದು ಹುತ್ತದಲ್ಲಿ ವಿಶ್ರಾಂತಿಗಾಗಿ ಕೂರುತ್ತಾನೆ. ಈ ಹುತ್ತಕ್ಕೆ ಹತ್ತಿರದ mattikatta ಗ್ರಾಮದ ಗೌಡರ ಮನೆಯ ಒಂದು ಹಸುವು ನಿತ್ಯವೂ ಈ ಹುತ್ತಕ್ಕೆ ಕ್ಷೀರಾಭಿಷೇಕ ಮಾಡುತ್ತಿತ್ತು. ಈ ದೈವಲೀಲೆಯ ಕಣ್ಣಾರೆ ಕಂಡು ಬೆರಗಾದ ಗೌಡನು ಸ್ವಾಮಿಯನ್ನು ನೋಡುತ್ತಾ ಭಕ್ತಿಯಿಂದ ಕೈ ಮುಗಿಯುತ್ತಾನೆ. ಸ್ವಾಮಿಯು ಮತ್ತೆ ನರಸಿಂಹನ ಅವತಾರ ತಾಳಿ ಭಕ್ತರ ಉದ್ಧಾರಕ್ಕಾಗಿ ನಾನು ಇಲ್ಲಿ ನೆಲೆಸುತ್ತೇನೆ ಎಂದು ಹೇಳಿ ಇದೇ ಸ್ಥಳದಲ್ಲಿ ಗುಡಿ ಕಟ್ಟಲು ಗೌಡರಿಗೆ ಆಜ್ಞೆ ನೀಡುತ್ತಾನೆ. ಆ ಗೌಡರು ಸ್ವಾಮಿಯ ಆದೇಶದಂತೆ ಅಲ್ಲಿ ಗುಡಿ ಕಟ್ಟಿಸುತ್ತಾರೆ. ಅಂದಿನ ಚಿಕ್ಕ ದೇವಾಲಯ ಇಂದು ಬೃಹತ್ ದೇವಾಲಯವಾಗಿದೆ. ಪ್ರತಿದಿನ ಸ್ವಾಮಿಯ ದರ್ಶನಕ್ಕೆ ಭಕ್ತರು ಬರುತ್ತಲೇ ಇರುತ್ತಾರೆ. ದಕ್ಷಿಣ ಭಾರತದಲ್ಲಿಯೇ ಇದೊಂದು ಸುಪ್ರಸಿದ್ಧಿ ಪಡೆದ ವೈಷ್ಣವ ಕ್ಷೇತ್ರವಾಗಿದೆ. ಶ್ರೀ ಸ್ವಾಮಿಯ ದಿವ್ಯ ಸನ್ನಿಧಿಯಿಂದ ಭೂ ವೈಕುಂಠವೇ ಆಗಿದೆ.